ಯಾದಗಿರಿ ಜಿಲ್ಲೆಯ ಸಂಪೂರ್ಣ ಮಾಹಿತಿ ರಾಜಕೀಯ, ವೈಜ್ಞಾನಿಕ, ಭೌಗೋಳಿಕ, ಸಾಮಾನ್ಯ ಜ್ಞಾನ, ಭವಿಷ್ಯ ಯೋಜನೆಗಳು, ಪ್ರಸ್ತುತ ಪರಿಸ್ಥಿತಿ ಕನ್ನಡದಲ್ಲಿ. ಒಂದು. ಭೌಗೋಳಿಕ ಮಾಹಿತಿ ಜಿಯೋಗ್ರಾಫಿಕಲ್ ಇನ್ಫಾರ್ಮೇಶನ್. ಸ್ಥಾಪನೆ ಎರಡು ಸಾವಿರದ ಹತ್ತರಲ್ಲಿ ಗುಲ್ಬರ್ಗಾ ಜಿಲ್ಲೆಯಿಂದ ವಿಭಜನೆಗೊಂಡು ಹೊಸ ಜಿಲ್ಲೆವಾಗಿ ಸ್ಥಾಪನೆಗೊಂಡಿತು. ಜಿಲ್ಲಾ ಕೇಂದ್ರ ಯಾದಗಿರಿ ನಗರ. ಕ್ಷೇತ್ರಫಲ ಸುಮಾರು ಐದು ಸಾವಿರದ ಇನ್ನೂರ ಇಪ್ಪತ್ತೆಂಟು ಚದರ ಕಿ. ಮೀ. ಸೀಮೆಗಳು ಉತ್ತರಕ್ಕೆ ವಿಜಯಪುರ, ಪಶ್ಚಿಮಕ್ಕೆ ಕಲಬುರ್ಗಿ, ದಕ್ಷಿಣಕ್ಕೆ ರಾಯಚೂರು, ಪೂರ್ವಕ್ಕೆ ತೆಲಂಗಾಣ ರಾಜ್ಯವಿದೆ. ಮುಖ್ಯ ನದಿಗಳು ಕೃಷ್ಣ, ಭೀಮಾ. ಎರಡು. ರಾಜಕೀಯ ಮಾಹಿತಿ ಪೊಲಿಟಿಕಲ್ ಇನ್ಫಾರ್ಮೇಶನ್. ವಿಧಾನಸಭಾ ಕ್ಷೇತ್ರಗಳು ಮೂರು ಯಾದಗಿರಿ, ಶಹಾಪುರ, ಸುರಪುರ. ಲೋಕಸಭಾ ಕ್ಷೇತ್ರ ರಾಯಚೂರು, ಇದರಲ್ಲಿ ಯಾದಗಿರಿ ಸೇರಿದೆ. ಮುಖ್ಯ ರಾಜಕೀಯ ಪಕ್ಷಗಳು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್. ಪ್ರಮುಖ ರಾಜಕೀಯ ಮುಖಂಡರು, ಸ್ಥಳೀಯ ಶಾಸಕರು, ಸಂಸದರು, ಜಿಲ್ಲಾ ಪಂಚಾಯತ್ ಸದಸ್ಯರು. ಮೂರು. ವೈಜ್ಞಾನಿಕ ಮತ್ತು ಕೃಷಿ ಮಾಹಿತಿ ಸೈಂಟಿಫಿಕ್ ಅಂಡ್ ಅಗ್ರಿಕಲ್ಚರಲ್. ಹವಾಮಾನ ಉಷ್ಣ ಮತ್ತು ಒಣ ವಾತಾವರಣ, ಕಡಿಮೆ ಮಳೆ. ಪ್ರಮುಖ ಬೆಳೆಗಳು ಜೋಳ, ಸೋಯಾಬೀನ್, ಬೆಳ್ಳುಳ್ಳಿ, ಮಿಲೆಟ್, ಹತ್ತಿ, ಪೆನ್ತುಳ್ಳಿ. ಪಶುಸಂಗೋಪನೆ ಕೃಷಿಗೆ ಪೂರಕವಾಗಿ ಸಾಕುಪ್ರಾಣಿಗಳಿವೆ. ಜಲಾನಯನ ಯೋಜನೆಗಳು ಕೃಷ್ಣಾ ನದಿಯಿಂದ ನೀರು ಬಳಕೆಯ ಯೋಜನೆಗಳು. ಶಿಕ್ಷಣ ಸಂಸ್ಥೆಗಳು ಕೃಷಿ, ವಿಜ್ಞಾನ, ತಾಂತ್ರಿಕ ಶಿಕ್ಷಣಕ್ಕೆ ಸಂಬಂಧಿಸಿದ ಕೆಲವು ಸರ್ಕಾರಿ ಸಂಸ್ಥೆಗಳು. ನಾಲ್ಕು. ಪ್ರಸ್ತುತ ಪರಿಸ್ಥಿತಿ ಪ್ರೆಸೆಂಟ್ ಸಿಚುಯೇಷನ್. ಅಬಳ ಒರಟು ಜಿಲ್ಲೆಗಳಲ್ಲಿ ಒಂದಾಗಿ ಪರಿಗಣನೆ. ಮೂಲಭೂತ ಸೌಲಭ್ಯಗಳ ಕೊರತೆ, ಬಡತನ ಪ್ರಮಾಣ ಹೆಚ್ಚಾಗಿದೆ. ಆರೋಗ್ಯ ಸೇವೆಗಳು ಜಿಲ್ಲಾಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರುವುದಾದರೂ ಸುಧಾರಣೆ ಅಗತ್ಯ. ಶಿಕ್ಷಣ ನಿರಂತರ ಅಭಿವೃದ್ಧಿಯಾಗುತ್ತಿದ್ದು, ಶಾಲಾ ಬೇಟೆ ಮತ್ತು ಹೆಣ್ಣುಮಕ್ಕಳ ಶಿಕ್ಷಣದಲ್ಲಿ ಹೆಚ್ಚಳವಾಗಿದೆ. ಐದು. ಭವಿಷ್ಯ ಯೋಜನೆಗಳು ಫ್ಯೂಚರ್ ಪ್ಲಾನ್ಸ್. ಸೂಕ್ಷ್ಮ ನೀರಾವರಿ ಯೋಜನೆಗಳು, ಕೃಷ್ಣಾ ನದಿ ಯೋಜನೆಗಳನ್ನು ವಿಸ್ತರಿಸುವ ಕಾರ್ಯ. ರಸ್ತೆ ಮತ್ತು ಸಾರಿಗೆ ಅಭಿವೃದ್ಧಿ, ನವೀನ ರಸ್ತೆ ಸಂಪರ್ಕ ಯೋಜನೆಗಳು, ಬೆಂಗಳೂರು ರಾಜನಗರ ರಸ್ತೆಯ ಅಭಿವೃದ್ಧಿ. ಉದ್ಯಮ ಅಭಿವೃದ್ಧಿ, ಕೈಗಾರಿಕಾ ಪ್ರದೇಶಗಳ ಸ್ಥಾಪನೆಗೆ ಯೋಜನೆಗಳು ಪ್ರಗತಿಯಲ್ಲಿವೆ. ಶಿಕ್ಷಣದ ಮಟ್ಟ ಹೆಚ್ಚಿಸುವ ಯತ್ನ, ಶಾಲಾ ಬಾಗಿಲು ಪ್ರತಿ ಮನೆಯವರೆಗೆ ತಲುಪುವಂತೆ ಮಾಡುವ ಕಾರ್ಯ. ಆರು. ಸಾಮಾನ್ಯ ಜ್ಞಾನ ಜಿಕೆ ಪಾಯಿಂಟ್ಸ್. ಯಾದಗಿರಿ ಖನಿಜ ಸಂಪತ್ತು, ಚಿನ್ನದ ನಾಡು ಎಂದು ಪರಿಗಣಿಸಲಾಗಿದೆ. ಹಿರೇಬುದಿಹಾಳ, ಶಹಾಪುರ ಹತ್ತಿರ. ಸಾಂಸ್ಕೃತಿಕ ಮಹತ್ವ, ಶಹಾಪುರ, ಸುರಪುರ ಎಂಬ ಹಳೆಯ ರಾಜಕೀಯ ಕೇಂದ್ರಗಳು ಇವೆ. ಇತಿಹಾಸ ಪ್ರಸಿದ್ಧ ಸ್ಥಳಗಳು ವೀಣಾಪಾಣಿಸತಿ ದೇವಸ್ಥಾನ, ಬೋನಾಲು ಹಬ್ಬ, ಸುರಪುರ ಕೋಟೆ. ಜನಸಂಖ್ಯೆ ಎರಡು ಸಾವಿರದ ಇಪ್ಪತ್ತೊಂದು ಅಂದಾಜು ಸುಮಾರು ಹನ್ನೆರಡು ಲಕ್ಷ. ಸಂಕಲನ. ಅಕ್ಷರಾನುಪಾತ ಸುಮಾರು ಐವತ್ತೆರಡು ಶೇಕಡ. ಅತಿ ಕಡಿಮೆ ಶಿಕ್ಷಣ ಮಟ್ಟದ ಜಿಲ್ಲೆಗಳಲ್ಲಿ ಒಂದು.
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಿಲ್ಲೆಯ ಬಗ್ಗೆ ಮಾತಾಡೋಣ.